ಮಾತಾಡಿದ್ವಿ ಚುನಾವಣೆಯನ್ನ. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಆಕ್ಟಿವ್ ಪಾರ್ಟಿಸಿಪೇಟ್ ಬಹಳ ಮುಖ್ಯ. ಯಾಕೆ ನಮ್ಮ ಮೇಲೆ ಅವರು ನಿರೀಕ್ಷೆ ಮಾಡಿದ್ದಾರೆ. ಮತ್ತೆ ಸೀರಿಯಸ್ನೆಸ್, ದೇಶದಲ್ಲಿ ರೈತರ ಸಮಸ್ಯೆ ಸೀರಿಯಸ್ನೆಸ್ ನಮ್ಮ ಕಾರ್ಯಕರ್ತರ ಗಮನಕ್ಕೆ ಗೊತ್ತಾಗಲಿ ಅನ್ನೋ ಒಂದು ವಿಚಾರಕ್ಕೆ ಬ್ಯಾಚ್ ಬೈ ಬ್ಯಾಚ್ ಕಳಿಸೋಕೆ ಪ್ರಯತ್ನ ಪಡ್ತೀವಿ. ಬ್ಯಾಚ್ ಬೈ ಬ್ಯಾಚ್ ಬೈ ಕಳಿಸ್ಬೇಕು ಅಂದರೆ ನಾವು ಧಾರವಾಡನ ಅಥವಾ ಗುಲ್ಬರ್ಗಲ್ಲ ಹೋಗ್ಬರೋಕ್ಕೆ ಮಧ್ಯಪ್ರದೇಶ ಟ್ರೈನ್ ಹೋಗ್ಬೇಕಾಗುತ್ತೆ. ಡೆಲ್ಲಿಗೆ ಏನು ತಲುಪ್ತೀವಿ ಅದು ಅರ್ಧ ಸಮಯದಲ್ಲಿ ಹೋಗ್ಬೋದು. ಒಂದು ಇಪ್ಪತ್ತು ಗಂಟೆನೋ ಹದಿನೆಂಟು ಗಂಟೆ ಜರ್ನಿ, ಒಂದು ಹನ್ನೆ ಹದಿನೈದು ಹದಿನಾರು ಗಂಟೆ ಜರ್ನಿ ನಾವು ಹೋಗ್ಬೋದು ಅಲ್ಲಿಗೆ. ಅದರಿಂದ ಒಂದು ಬ್ಯಾಚ್ ಬೈ ಬ್ಯಾಚ್ ಒಂದು ಹದಿನೈದು ಜನ ಇಪ್ಪತ್ತು ಜನ ಆದರೆ ಬೇರೆ ಬೇರೆ ಜನ ಸೇರಿಸಿ ಒಂದು ವಾರ ವಾರ ವಾರಗಟ್ಟಲೆ ಒಂದಿನನೋ ಎರಡು ದಿನ ಇದ್ದು ಬರೋದಕ್ಕೆ ಒಂದು ವಾರ ಹತ್ತು ದಿನ ಇರೋಕ್ಕೆ ಪ್ರಯತ್ನ ಮಾಡ್ತಿದ್ವಿ. ಒಂದು ಪಟ್ಟಿ ಮಾಡಿದ್ರೆ ಒಂದು ನಿಮ್ಮ ಜಿಲ್ಲೆಯಿಂದ ಒಂದು ಹತ್ತು ಜನನೋ ಇಪ್ಪತ್ತು ಜನ ಹೋಗೋದಾದರೆ ಪಕ್ಕದ ಜಿಲ್ಲೆ ಬೇರೆ ಜಿಲ್ಲೆಗಳು ಕ್ಲಬ್ ಮಾಡಿ.
ನಾವು ತಾಲೂಕಿಂದನೇ ಬದಲಾವಣೆ ಆಗಬೇಕು. ನಿರಂತರ ಸಂಪರ್ಕ, ಹೋರಾಟ, ಮತ್ತೆ ನಮ್ಮ ಜನರ ಜನರ ಪ್ರೀತಿ ಬಹಳ ಮುಖ್ಯ ಇದೆ. ನಮ್ಮ ತಾಲೂಕಿನ ಜನ ಏ ಹೌದಪ್ಪ ಅವನು ಹೌದು ಹೌದು ಕಣೆ ಅನ್ನೋ ಜನರಿಂದ ಮಾತ್ರ ನಾವು ಲೀಡರ್ಗಳಾಗ ಸಾಧ್ಯ. ಜನ ಒಪ್ಪಬೇಕು, ನಾವು ಹಂಗ ಪ್ರೀತಿಯಿಂದ ಮಾತಾಡ್ಸೋದು ಕಲಿಬೇಕು, ಬಡವರು ಬಗ್ಗರೆಲ್ಲ ಮಾತಾಡ್ಸ್ಬೇಕು. ಹಂಗ ಮಾತ್ರ ಮಾಡಿದ್ರೆ ಇದು ಸಂಘಟನೆ ಉಳಿತೈತೆ. ನಾನು ಮತ್ತೊಂದಂದ್ರೆ ಗೌಡ್ಕಿ ಟೈಪ್ ಮಾಡಿದ್ರೆ ಇದನ್ನೇ ನಡೆಯೋದಿಲ್ಲ. ನನ್ನ ಕಾರು, ನನ್ನ ಅಂತಸ್ತು ಯಾರು ಕೇಳಲ್ಲ. ನಮ್ಮ ಪ್ರೀತಿ, ನಮ್ಮ ಪ್ರಾಮಾಣಿಕತೆ, ಒಂದು ಹೋರಾಟದ ಒಂದು ಸಿದ್ಧಾಂತ, ಇವೆಲ್ಲದರ ಮೂಲಕ ನಮ್ಮ ಸಂಘಟನೆ ಎತ್ತಿಡಿಬೇಕು. ಮತ್ತೆ ನಮ್ಮನ್ನು ಜನ ಗುರುತಿಸಿದ್ದಾರೆ. ನಾವು ಆದಿ ಬೀದಿ ದಾಸ ಇದ್ದಂಗೆ ಇರ್ತಿದ್ವಿ. ನಾವು ಸಂಘಟನೆ ಬರೋದು ಯಾರು ಕೇಳಬೇಕು? ನಮ್ಮ ಸಂಘಟನೆನೇ ದೊಡ್ಡದು ಫಸ್ಟ್. ಅದನ್ನ ಫಸ್ಟ್ ಪ್ರೀತಿ ಮಾಡಬೇಕು. ಆಮೇಲೆ ನಾನು ಒಂದ್ ಸ್ವಲ್ಪ ಮಾತಾಡೋದು ಕಲ್ತ್ಕೊಟ್ಲೆ ನಾನು ಹೇಳ್ದಂಗೆ ಸಂಘಟನೆ ನಡಿಬೇಕು ಅನ್ನೋದು ಬಹಳ ಮಂದಿ ನಮ್ಮ ರೈತ ಸಂಘದಲ್ಲಿ ಐತಿ. ಅದು ಹೋಗ್ಬೇಕು. ಅದು ನಾನು ಹೇಳ್ದಂಗೆ ರೈತ ಸಂಘ ನಡಿಬಾರ್ದು, ರೈತ ಸಂಘ ಹೇಳ್ದಂಗೆ ನಾವು ನಡಿಬೇಕು. ರೈತ ಸಂಘ ಅಂದ್ರೆ ನೀವು ನಾವೆಲ್ಲ ಸೇರಿ, ನಾನೊಬ್ಬನೇ ನಾನು.